Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನನಗೆ ಒಂದು ಸ್ಮಾಲ್ ಡೌಟ್ ಇತ್ತು, ಆ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ತಗೊಳ್ಳೋಣ, ಒಂದು ಕ್ಲಾರಿಟಿ ತಗೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನನಗೆ ಒಂದು ವಿಷಯದ ಬಗ್ಗೆ ಡೌಟ್ ಇದೆ. ಮೇ ಬಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಸೊ ನೀವು ಅದನ್ನು ನನಗೆ ಸಜೆಸ್ಟ್ ಮಾಡ್ಬೋದು ಕಾಮೆಂಟ್ ಮಾಡೋದ್ರ ಮುಖಾಂತರ. ಆ, ಏನಪ್ಪ ಅದು ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಾರಿ, ಪಕ್ಕದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ, ವೆಹಿಕಲ್ಗಳು ಓಡಾಡ್ತಾನೆ ವೆಹಿಕಲ್ಗಳು ಓಡಾಡ್ತಾ ಇರುತ್ತೆ. ರೋಡ್ ಪಕ್ಕ ಇರೋದ್ರಿಂದ ಮನೆ ಈ ಥರ ಸೌಂಡ್ಗಳು ಅವಾಗವಾಗ ಬರ್ತಾ ಇರುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಿಡಿಯೋ ಶುರು ಮಾಡ್ತೀನಿ. ಅದಕ್ಕಿಂತ ಮುಂಚೆ ಆ, ಏನಪ್ಪ ಅಂದರೆ, ನಾನು ಲೈವ್ ಮಾಡಿದ್ದೆ ಅಲ್ವಾ? ಸೊ ಅಂದರೆ ಮನೆ ಶಿಫ್ಟ್ ಮಾಡೋದ್ರ ಬಗ್ಗೆ ಲೈವ್ ಮಾಡಿದ್ನಲ್ಲ, ಆವಾಗ ತುಂಬ ಜನ ನನಗೆ ಆದಷ್ಟು ಬೇಗ ನೀವು ಒಂದು ಸ್ವಂತ ಮನೆ ಮಾಡ್ಕೊಳ್ಳಿ, ಚಿಕ್ಕದಾದರೂ ಪರವಾಗಿಲ್ಲ, ಸ್ವಂತ ಮನೆ ಮಾಡ್ಕೊಳ್ಳಿ ಅಂತ ಹೇಳಿದ್ರಿ. ಸೊ ನಿಮ್ಮೆಲ್ಲರ ಆ, ಒಂದು ಏನು ಒಂದು ಸಜೆಷನ್ಗೆ ತುಂಬ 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 thanks. So ನಿಮಗೆ ಗೊತ್ತು, ಮನೆ ಕಟ್ಟೋದು ಅಂದರೆ ಹುಡುಗಾಟದ ವಿಷಯ ಅಲ್ಲ. ಸೊ ಎಲ್ಲದಕ್ಕೂ ಪ್ರಿಪೇರ್ ಆಗಿ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಏನಕ್ಕೆ ಒಂದು ಸಲ ಸ್ಟಾರ್ಟ್ ಮಾಡಿದ್ರೆ ಅದು ನಿಲ್ಲಿಸ್ಬಾರ್ದಲ್ವಾ? ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಆ, ಅದೇ ಒಂದು ನಿರೀಕ್ಷೆಯಲ್ಲಿದ್ದೀನಿ. ದೇವರು ಯಾವಾಗ ಆಶೀರ್ವಾದ ಮಾಡ್ತಾನೆ ಅಂತ ಗೊತ್ತಿಲ್ಲ. ಸೊ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರೂ ಪ್ರೀತಿಗೆ ತುಂಬ thanks. ಮತ್ತು ಇವತ್ತಿನ ನನ್ನ ಡೌಟ್ ಏನಪ್ಪ ಅಂದರೆ, ಈಗ ನಾನು ವೆಯ್ಟ್ ಲಾಸ್ ಬಗ್ಗೆ ಹೇಳಿದ್ದೆ ಅಲ್ವಾ ಲೈವಲ್ಲಿ. ಸೊ ಅವಾಗ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ, ಕೆಲವು ತುಂಬ ಜನ ಅಂದರೆ ತುಂಬ ಅಂತ ಅಲ್ಲ, ಕೆಲವೊಬ್ಬರು ನನಗೆ ಡಿ ಎಮ್ ಮಾಡಿದರು. ಏನಪ್ಪ ಅಂದರೆ, ನಮ್ಮದು ವೆಯ್ಟ್ ಲಾಸ್ ಕೋರ್ಸ್ ಏನೋ ಇದೆ, ಅದನ್ನು ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ ಅಂತ. ಮತ್ತು ಒಂದೆರಡು ಫೋಟೋಸ್ ಕೂಡ ಕಳಿಸಿದ್ರು, ಮೂವತ್ತು ಕೆ ಜಿ, ನಲ್ವತ್ತು ಕೆ ಜಿ, ಇಪ್ಪತ್ತು ಕೆ ಜಿ ಈ ಥರ ತೂಕ ಕಮ್ಮಿ ಮಾಡ್ಕೊಂಡಿರೋರ್ದೆಲ್ಲ. ಸೊ ನನಗೆ ಅಷ್ಟೊಂದೆಲ್ಲ ಸಾಧ್ಯ ಇದೆ ಕಮ್ಮಿ ಮಾಡ್ಕೊಳ್ಳೋಕ್ಕೆ. ಬಟ್ ಅವ್ರು ಹೇಳಿದ್ದೇನಪ್ಪ ಅಂದರೆ, ಏನೋ ಅದು ಶೇಕ್ ಏನೋ ಬರುತ್ತೆ, ಪ್ರಾಡಕ್ಟ್ ಕಳಿಸ್ತೀವಿ ನಾವು ಅದನ್ನೆಲ್ಲ ಅಂತ ಹೇಳಿದ್ರು. ಬಟ್ ನನಗೆ ಆ ಥರದ್ದೆಲ್ಲ ಟ್ರೈ ಮಾಡೋದಕ್ಕೆ ತುಂಬ ಭಯ. ಮತ್ತು ಇನ್ ಸಮ್ಟೈಮ್ಸ್ ಹೊರಗಡೆ ಎಲ್ಲಾದರೂ ಹೋದಾಗ ಅಲ್ಲೂ ಕೆಲವೊಬ್ರು ಸಿಕ್ಕಿ ಹೇಳ್ತಾರೆ, ಆ, ಏನಪ್ಪ ಅಂದರೆ, ನೀವು ನಮ್ಮ ಕೋರ್ಸ್ಗೆ ಬನ್ನಿ, ಒಂದ್ಸಲ ಕ್ಲಾಸ್ ತಗೊಳ್ಳಿ. ಅದೇನೋ ಬೆಳಗ್ಗೆ ಟೈಮ್ ಹೋಗ್ಬೇಕಂತೆ, ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಏನೋ ಇರುತ್ತಂತೆ. ಸೊ ಈ ಥರ ಎಲ್ಲ ಸಜೆಸ್ಟ್ ಮಾಡ್ತಾ ಇದ್ದಾರೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ನಾನು ಹೇಳಿದ್ದಕ್ಕೆ. ಆ, ಆ ಥರ ವೆಯ್ಟ್ ಲಾಸ್ ಮಾಡೋದ್ರಿಂದ, ಶೇಕ್ ಅದೇನೋ ಎಲ್ಲ ಕುಡಿದ್ಬಿಟ್ಟು ವೆಯ್ಟ್ ಲಾಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಮಗೆ ಅದು ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತಾ, ಮತ್ತು ಅದನ್ನು ತಗೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ವಾ ಅಂತ. ಮತ್ತು ಇನ್ನೂ ಕ್ಯಾ ಆ, ಏನೋ ಹೇಳ್ತಾರೆ, ಏನಪ್ಪ ಅಂದರೆ ತುಂಬ ಈ ಬಿ ಪಿ ಶುಗರ್ ಇರುತ್ತೆ ಅಲ್ವಾ, ಅವ್ರಿಗೂ ಸಹ ಬಿ ಪಿ ಶುಗರ್ ಎಲ್ಲ ಕಂಟ್ರೋಲ್ ಆಗಿಬಿಟ್ಟಿದೆ, ಇವಾಗ ಏನೂ ಇಲ್ಲ, ಅವರು ತುಂಬ ಹೆಲ್ದಿಯಾಗಿದ್ದಾರೆ, ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ಬಿಲೀವ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ. ಹಾಗಾಗಿ ನೀವು ಯಾರಾದ್ರೂ ಈ ಥರ ಏನಾದರೂ ಕೋರ್ಸ್ಗೆ ಜಾಯಿನ್ ಆಗಿ ವೆಯ್ಟ್ ಲಾಸ್ ಮಾಡಿರೋರಿದ್ದರೆ ಅಥವಾ ಆ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿದರೆ ಅದರಿಂದ ಏನು ಸೈಡ್ ಎಫೆಕ್ಟ್ ಆಗಲ್ವಾ ಮತ್ತು ವೆಯ್ಟ್ ಲಾಸ್ ಆಗುತ್ತಾ ಅನ್ನೋದ್ರ ಬಗ್ಗೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಏನೂ ಆಗೋದಿಲ್ವಾ ಆ ಥರ ಎಲ್ಲ ಯೂಸ್ ಮಾಡೋದ್ರಿಂದ ಅಂತ. ಬಟ್ ನನಗೆ ಅದರಲ್ಲೆಲ್ಲ ನಂಬಿಕೆ ಇಲ್ಲ. ವೆಯ್ಟ್ ಲಾಸ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಹೀಗೆ ಶೇಕ್ ಎಲ್ಲ ಕುಡ್ಕೊಂಡು ಸಣ್ಣ ಆಗೋದು ನನಗಿಷ್ಟ ಆಗಲ್ಲ. ನನ್ನ ಫ್ರೆಂಡ್ ಕೂಡ ಒಬ್ಬರು ತಗೊತಾ ಇದ್ದಾರೆ ಆ ಪ್ರಾಡಕ್ಟ್ನ, ಅವರು ಹೇಳಿದ್ರು ನನಗೆ. ಸೊ ಆ ಪ್ರಾಡಕ್ಟ್ಗೆ ಮಂತ್ಲಿ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ದುಡ್ಡಾಗುತ್ತಂತೆ ಆ ಓವರ್ ಆಲ್ ಪ್ರಾಡಕ್ಟ್ಗಳನ್ನ ತಗೊಳ್ಳೋದಕ್ಕೆ. ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಏನಾದರೂ ಸೈಡ್ ಎಫೆಕ್ಟ್ ಆದರೆ ಅನ್ನೋ ಭಯ. ಮತ್ತು ಅದನ್ನು ಒಂದ್ಸಲ ತಗೊಂಡ್ರೆ ಏನು ಬೆನಿಫಿಟ್ ಆಗಲ್ವಂತೆ, ತಗೋತಾನೇ ಇರಬೇಕಂತೆ. ಸೊ ಹಾಗಾಗಿ ನಿಮಗೂ ಯಾರಾದರೂ, ನೀವು ಯಾರಾದರೂ ಯೂಸ್ ಮಾಡಿ ಅದರಿಂದ ಏನಾದರೂ ನಿಮಗೆ ಬೆನಿಫಿಟ್ ಅಂದರೆ ಉಪಯೋಗ ಆಗಿದೆಯಾ ಅಥವಾ ಏನಾದರೂ ಸೈಡ್ ಎಫೆಕ್ಟ್ ಆಗಿದೆಯಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇದೊಂದು ಡೌಟ್ ಇತ್ತು, ಸೊ ಅದಕ್ಕೋಸ್ಕರ ಇಲ್ಲಾದರೆ ಯಾರಾದರೂ ಒಬ್ಬರು ಸಜೆಸ್ಟ್ ಮಾಡೇ ಮಾಡ್ತೀರಲ್ವ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಎಸ್, ಇಷ್ಟೇ ಈ ವಿಡಿಯೋ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.